ಆತ್ಮೀಯ bhavasar ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ bhavasar. me.bhavasar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ me.bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಓಂ ಶ್ರೀ ಚಾಮುಂಡೇಶ್ವರಿಯ ನಮಃ. ಮೈಸೂರಿನ ಅಶೋಕ ರಸ್ತೆ 30ನೇ ಈಸ್ಟ್ ಕ್ರಾಸ್ನಲ್ಲಿರುವ bhavsarakshatriya ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದ 27ನೇ ವರ್ಷದ ಪ್ರತಿಷ್ಠಾ ಸ್ಮಾರಕೋತ್ಸವ ಫೆಬ್ರವರಿ 16ರ ಭಾನುವಾರ ವಿಜೃಂಭಣೆಯಿಂದ ನೆರವೇರಿತು. ಇಡೀ ದಿನ ದೇವಸ್ಥಾನ ಭಕ್ತರಿಂದ ತುಂಬಿ ತುಳುಕಿತ್ತು. ಬೆಳಗ್ಗೆಯಿಂದಲೇ ವಿವಿಧ homa ಹವನಾದಿಗಳು, ಭಜನೆ, ಅಮ್ಮನವರಿಗೆ ಅಭಿಷೇಕಗಳು ನೆರವೇರಿದವು. ಬೆಳಗ್ಗೆ ಮೂಲದೇವತಾ ಪ್ರಾರ್ಥನೆ, ಮಹಾಗಣಪತಿ ಪೂಜೆ, ಪುಣ್ಯಾಹ ವಾಚನ, ಸ್ನಪನ ಕಳಸ ಸ್ಥಾಪನೆ, ಪ್ರಧಾನ homa, ಪೂರ್ಣಾಹುತಿ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ನಡೆದವು.
ಓಂ ಜಾತವೇದಸೇ ಓಂ ವಸ್ತ್ರಾಣಿ
ವಸ್ತ್ರಂ ಸಮರ್ಪಯಾಮಿ. ಇಲ್ಲಿ ಇಲ್ಲಿ ಹಾಗೆ. ಓಂ ಯಾ.
ನಮಃ. ಪೂರ್ಣಫಲಂ ಸಮರ್ಪಯಾಮಿ. ಓಂ
ಕ್ಷೇತ್ರೀಯ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಮುಖ್ಯ ಅರ್ಚಕ ರಾಮಚಂದ್ರ ಭಟ್ ನೇತೃತ್ವದ ತಂಡ homa ಹವನಾದಿಗಳನ್ನು ನೆರವೇರಿಸಿಕೊಟ್ಟರು. ವಿರಾಜಪೇಟೆಯ ಲೋಕನಾಥರಾವ್ ಬಾರಟಿಕೆ ದಂಪತಿ, ದೇವಸ್ಥಾನದ ಟ್ರಸ್ಟಿ KV Vasudevarao ದಂಪತಿ ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ್ದರು. ನಂತರ ಭಾವಸಾರ ಕ್ಷತ್ರಿಯ ಮಹಿಳಾ ಭಜನಾ ಮಂಡಳಿಯವರಿಂದ ಭಜನೆ ನಡೆಯಿತು.
ಶಾಂತಿ ಶಾಂತಿ.
ನಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ಕೃತ ವೈಭವ ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ಭಾಗವತ ಕಂಠಾಕಟಿ ಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಮೇ ಗೃಹೇ ಶ್ರೀ ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ ಸುಧಾನ್ಯವೃದ್ಧಿಂ ಕುರು.
ನಂತರ bhavasar ಕ್ಷತ್ರಿಯ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರಾದ ಸಮಾಜಭೂಷಣ ಜಯರಾಮರಾವ್ ರಾಳಿಗೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ವೇದಿಕೆ
ಕಾರ್ಯಕ್ರಮದಲ್ಲಿ ವಿವಿಧ ದಾನಿಗಳನ್ನು ಸನ್ಮಾನಿಸಲಾಯಿತು.
ಮಧ್ಯಾಹ್ನದ ಪ್ರಸಾದ ಸೇವಾರ್ಥದಾರರಾದ ಶ್ರೀಮತಿ ರಾಜೇಶ್ವರಿ ಮತ್ತು LR Vasudevarao ಲಾಳಿಗೆ ಕುಟುಂಬ ಹಾಗೂ ರಾತ್ರಿ ಪ್ರಸಾದದ ಸೇವಾರ್ಥದಾರರಾದ ವಿರಾಜಪೇಟೆಯ ಲೋಕನಾಥರಾವ್ ಬಾರಟಿಕೆ ದಂಪತಿಯವರನ್ನ ಗೌರವಿಸಲಾಯಿತು.
ದೇವಸ್ಥಾನಕ್ಕೆ ಅಗತ್ಯವಿರುವ ನೀರಿನ ಟ್ಯಾಂಕ್ ವ್ಯವಸ್ಥೆ ಮಾಡಿಕೊಟ್ಟ ಭಾವಸಾರ ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿಯ ನಿರ್ದೇಶಕರಾದ ಅರವಿಂದ ರೇಳೇಕರ್, ದೇವಸ್ಥಾನಕ್ಕೆ CCTV
Varun
ಅವರನ್ನ ಹಾಗೂ ದಾನಿಗಳಾದ ಘನತೆ ಉಮಾಪತಿರಾವ್ ಅವರನ್ನು ಗೌರವಿಸಲಾಯಿತು. ಸಂಜೆ ದೇವಸ್ಥಾನದ ಆವರಣದಲ್ಲಿ ಭಾವಸಾರ ಕ್ಷತ್ರಿಯ ಶ್ರೀ ಪಾಂಡುರಂಗ ಭಜನಾ ಮಂಡಳಿಯವರಿಂದ ಭಜನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಚಾಮುಂಡೇಶ್ವರಿ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷ ಜಯರಾಮರಾವ್ ಲಾಳ್ಗೆ ಅವರು,
ಆಗಿದ್ದಂಥ ಸಮಾಜ ಭೂಷಣ ಸಮಾಜ ರತ್ನ ಶ್ರೀಯುತ ರಾಜಾರಾವ್ ರಾಜಶಂಕರ್ ಅವರು ಒಂದು ನಿರ್ಮಾಣ ಸಮಿತಿ ಮಾಡಿ ಈ ದೇವಸ್ಥಾನ ಕಟ್ಟಡದ ನಿರ್ಮಾಣ ಕಂಪ್ಲೀಟ್ ಮಾಡಿದ್ರು. ಜೊತೆಗೆ ದೇವರ ಪ್ರತಿಷ್ಠಾಪನೆ ಎಲ್ಲ ಆಗಿ ಬಹಳ ವಿಜೃಂಭಣೆ ಅವಾಗ ಕಾರ್ಯಕ್ರಮ ನಡೀತು. ಈ 27 ವರ್ಷದಿಂದ ಈ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ದೇವಸ್ಥಾನ ಒಳ್ಳೆ ಅಭಿವೃದ್ಧಿ ಪದ್ಧತಿ ನಡೀತಾ ಇದೆ ಅದನ್ನ ಹೇಳೋದಕ್ಕೆ ನಮಗೆಲ್ಲ ಸಂತೋಷವಾಗ್ತದೆ. ಈಗ ನಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷ ನಡೆಯೋದು ಎರಡು ಮುಖ್ಯ ಕಾರ್ಯಕ್ರಮಗಳು. ಒಂದು ಈ ಪ್ರತಿಷ್ಠಾ ವಾರ್ಷಿಕೋತ್ಸವ, ಇನ್ನೊಂದು ರಥೋತ್ಸವ. ಈ ಎರಡೂ ಕಾರ್ಯಕ್ರಮಕ್ಕೆ ಸುಮಾರು ಹಣ ನಮ್ಮದು ಖರ್ಚಾಗುತ್ತೆ. ಆ ಹಣವನ್ನು ನಾವು ನಮ್ಮ ದೇವಸ್ಥಾನದಿಂದ ಖಂಡಿತ ತಗೋತಾ ಇಲ್ಲ. ನಾವು ಟ್ರಸ್ಟಿಗಳೆಲ್ಲರೂ ಸೇರಿ ಅದನ್ನು ಖರ್ಚು ಮಾಡಿ ಈ ಕಾರ್ಯಕ್ರಮ ನಡೆಸ್ತಾ ಬರ್ತಾ ಇದ್ದೀವಿ. ಇಂಥ ಉದಾರ ಮನಸ್ಸಿನ ಟ್ರಸ್ಟಿಗಳಿಗೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಅವರ ಸಹಕಾರ ಹೀಗೆ ಇರಲಿ. ಇನ್ನೂ ನಾವು ದೇವಸ್ಥಾನ ಇನ್ನೂ ಹೆಚ್ಚು ಅಭಿವೃದ್ಧಿ ಪಥದಲ್ಲಿ ತಗೊಂಡು ನಮ್ಮ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮದ ಜೊತೆಗೆ ಶಾಶ್ವತ ಪೂಜೆ ಅಂತ ಒಂದು ಕಾರ್ಯಕ್ರಮ ಇದೆ. 1001 ರೂಪಾಯಿ ಮತ್ತು ಅದಕ್ಕೆ ಮೇಲ್ಪಟ್ಟು ಎಷ್ಟು ಕೊಟ್ಟರು ಆಗುತ್ತೆ. ಆ ಒಂದು ದಿವಸ ಪ್ರತಿ ವರ್ಷ ಒಂದು ದಿವಸ ನಿಮ್ಮ ಹೆಸರಲ್ಲಿ ಈ ಪೂಜಾ ಕಾರ್ಯಕ್ರಮ ನಡೀತದೆ, ಪ್ರಸಾದ ವಿನಿಯೋಗ ಕೂಡ ನಡೀತದೆ. ಈ ಕಾರ್ಯಕ್ರಮಕ್ಕೆ ನಮ್ಮ 310 ದಿವಸ ನಡಿಬೇಕು ಅನ್ನೋದು ನಮ್ಮ ಆಸೆ ಇದೆ. ಅದಕ್ಕೆ ತಮ್ಮೆಲ್ಲ ಸಹಕಾರ ನಾನು ಬಯಸ್ತಾ ಇದ್ದೀನಿ. ಯಾರಾದರೂ ಇದ್ದರೆ ಈಗ ಹೆಸರು ಕೊಡ್ಬೋದು ಅಥವಾ ಮುಂದೆ ಬೇಕಾದ್ರೆ ಕೊಡ್ಬೋದು. ಇದ್ರ ಜೊತೆಗೆ ನಮ್ಮ ದೇವಸ್ಥಾನದ ಆರ್ಥಿಕ ಪರಿಸ್ಥಿತಿ ಅಂದರೆ ಸ್ವಲ್ಪ ಹಿಂದೆನೇ ಇದೆ. ಯಾಕೆಂದರೆ ನಮಗೆ ಆದಾಯ ಏನೂ ಇಲ್ಲ, ಖರ್ಚು ಮಾತ್ರ ಸಾಕಷ್ಟಿದೆ. ಈಗ ನಾವು 1001 ರೂಪಾಯಿ ತಗೊಂಡು ಇಲ್ಲಿ ಈ ಶಾಶ್ವತ ಪೂಜೆ ಅಂತ ಮಾಡ್ತೀವಿ. 1001 ರೂಪಾಯಿಗೆ ವರ್ಷಕ್ಕೆ ಬರೋದು ಇಂಟ್ರೆಸ್ಟ್ ಬರೀ 60-70 ರೂಪಾಯಿ ಅಷ್ಟೇ. ಅದು ನಮ್ಮ ಖರ್ಚು 250 ರೂಪಾಯಿ ಮೇಲಾಗುತ್ತೆ. ಅದು ಸುಮಾರು 1-1.5 ಲಕ್ಷ ರೂಪಾಯಿ ಅದು ಎಕ್ಸ್ಟ್ರಾ ಖರ್ಚಾಗುತ್ತೆ. ಆ ಎಕ್ಸ್ಟ್ರಾ ಖರ್ಚನ್ನು ನಮ್ಮ ವಿಠ್ಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನಿಂದ ನಾವು ತಗೋತಾ ಇದ್ದೀವಿ.
ಅವರು ಕೊಡೋ ದೇಣಿಗೆಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಸಂದರ್ಭದಲ್ಲಿ ವಿಠಲ್ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನ ಎಲ್ಲ ಟ್ರಸ್ಟಿಗಳಿಗೆ ನಮ್ಮ ಟ್ರಸ್ಟ್ನ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸೋಕೆ ಇಷ್ಟಪಡ್ತೇನೆ. ಅವರ ಸಹಕಾರ ಹೀಗೆ ಇರಲಿ, ನಮ್ಮ ದೇವಸ್ಥಾನದ ಅಭಿವೃದ್ಧಿ ಅವರು ಕೈ ಜೋಡಿಸಿ ಅಂತ ಹೇಳ್ಕೊಂಡು ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಹೀಗೆ ಇದ್ರ ಜೊತೆಗೆ ಯಾರು ದೇಣಿಗೆ ಕೊಡೋ ಹಾಗಿದ್ರೆ ಎಷ್ಟು ಬೇಕಾದ್ರೂ ಕೊಡ್ಬೋದು. ನಮ್ಮ ದೇವಸ್ಥಾನ ಅಭಿವೃದ್ಧಿಗೆ ಉಪಯೋಗ ಆಗುತ್ತೆ ಅದು. 1000, 2000, 5000, 10,000 ಎಷ್ಟು ಬೇಕಾದ್ರೂ ಕೊಡಿ. ಅದನ್ನು ಉಪಯೋಗಿಸ್ಕೊಂಡು ನಮ್ಮ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಕ್ರಮ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಟ್ರಸ್ಟ್ ಅಧ್ಯಕ್ಷ ಜಯರಾಮರಾವ್ ಲಾಳಿಗೆ, ಉಪಾಧ್ಯಕ್ಷ ಎಸ್.ಎಚ್. ಶ್ರೀನಿವಾಸರಾವ್ ಸುತ್ರಾವೆ, ಗೌರವ ಕಾರ್ಯದರ್ಶಿ ಟಿ.ಎನ್. ರಾಘವೇಂದ್ರರಾವ್ ತೇಲ್ಕರ್, ಖಜಾಂಚಿ ಎ. ಜಯಕುಮಾರ್ ಲಾಳಿಗೆ, ಧರ್ಮದರ್ಶಿಗಳಾದ ಆರ್.ಎನ್. ಬಾಲಾಜಿರಾವ್ ರೇಳೇಕರ್, ಎಲ್.ಆರ್. ವಾಸುದೇವರಾವ್ ಲಾಳಿಗೆ, ಎನ್.ಆರ್. ರಮೇಶ್ ನಾಜ್ರೆ, ಅಶೋಕ್ ನಾಜ್ರೆ, ಪಿ.ಜಿ. ವೆಂಕಟೇಶರಾವ್ ಪತಂಗೆ, ಕೆ.ವಿ. ವಾಸುದೇವರಾವ್ ಪುತ್ನಿಕರ್, ಭಾವಸಾರ ಕ್ಷತ್ರಿಯ ಮಹಿಳಾ ಭಜನಾ ಮಂಡಳಿಯ ಶ್ರೀಮತಿ ತೇಲ್ಕರ್ ದ್ರಾಕ್ಷಾಯಿಣಿಬಾಯಿ, ಭಾವಸಾರ ಕ್ಷತ್ರಿಯ ಸೊಸೈಟಿಯ ನಿರ್ದೇಶಕಿ ಶ್ರೀಮತಿ ಶ್ರೀ ವಿಠಲ್ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನ ಕಾರ್ಯದರ್ಶಿ ಚೈತನ್ಯಕುಮಾರ್ ಹಿರಾಸ್ಕರ್, ಭಾವಸಾರ ಕ್ಷತ್ರಿಯ ಮಂಡಳಿ ನಿರ್ದೇಶಕ ಉಮಾಶಂಕರ ಮಹೇಂದ್ರಕರ್, ಪ್ರಶಾಂತ್ ತಾಳಿಗೆ, ಶ್ರೀಮತಿ ಮತ್ತು ಶ್ರೀ ಶಿವಾಜಿರಾವ್ ಮಾವಟ್ಕರ್ ಇನ್ನಿತರರನ್ನು ಗೌರವಿಸಲಾಯಿತು. ದೇವಸ್ಥಾನಕ್ಕೆ ಅಗತ್ಯವಿರುವ ಶಾಶ್ವತ ಧ್ವನಿವರ್ಧಕದ ವ್ಯವಸ್ಥೆಯ ಕಲ್ಪಿಸಿಕೊಡುವುದಾಗಿ ಸಭೆಯಲ್ಲಿ ಪ್ರಕಟಿಸಿದ ಶ್ರೀ ಚಾಮುಂಡೇಶ್ವರಿ ಯುವಕರ ಭಕ್ತ ಮಂಡಳಿಯ ಅಧ್ಯಕ್ಷ ಜಯರಾಜ್ ರಾಶಿಂಕರ್ ಅವರನ್ನು ಸಹ ವಿಶೇಷವಾಗಿ ಅಭಿನಂದಿಸಲಾಯಿತು. Please subscribe me Bhavasar channel, like, share and comment.